ಬೆಳಗ್ಗೆ ಹಾಜರಿ ಮಧ್ಯಾಹ್ನ ಪರಾರಿ ಎಂಬಂತೆ ಸೇವೆ ಸಲ್ಲಿಸುತ್ತಿರುವ ಪಂಚಾಯಿತಿ ಕಂಪ್ಯೂಟರ್ ಆಪರೇಟರ್ ಶಕುಂತಲಾ. ಎಸ್, ಈ ಗ್ರಾಮ ಪಂಚಾಯಿತಿ ಕಂಪ್ಯೂಟರ್ ಆಪರೇಟರ್ ಶಕುಂತಲಾ ನವಲಗುಂದ್ ಅವರಿಗೆ ಹೇಳೋರಿಲ್ಲ ಕೇಳೋರಿಲ್ಲ ಎಂಬಂತಾಗಿದೆ. ಇವರೇನು ಸರ್ಕಾರದ ಸಮಯದ ಪ್ರಕಾರ ಸೇವೆ ಸಲ್ಲಿಸಲು ಬಂದಿದ್ದಾರಾ, ಇಲ್ಲ ತಮಗೆ ಇಷ್ಟ ಬಂದಂತೆಲ್ಲ ಸಂಬಳಕ್ಕೆ ಸಹಿ ಕೆಲಸಕ್ಕೆ ಕಹಿ ಎಂಬಂತೆ ಕಾರ್ಯನಿರ್ವಹಿಸಲು ಬಂದಿದ್ದಾರಾ? ಸರ್ಕಾರದ ಕೆಲಸ ದೇವರ ಕೆಲಸ ಎಂಬಂತೆ ಸರ್ಕಾರದ ಸಮಯದ ಪ್ರಕಾರ ಕಾರ್ಯನಿರ್ವಹಿಸುವುದನ್ನ ಬಿಟ್ಟು ಬೆಳಗ್ಗೆ ಹಾಜರಿ ಮಧ್ಯಾಹ್ನ ಪರಾರಿ ಎಂಬಂತೆ ತಮಗೆ ಇಷ್ಟ ಬಂದಂತೆಲ್ಲ ಕಾರ್ಯನಿರ್ವಹಿಸಲು ಇವರೇನು ಅವರ ಮನೆ ಅಂದುಕೊಂಡಿದ್ದಾರಾ ಎಂಬ ಯಕ್ಷ ಪ್ರಶ್ನೆಯಾಗಿದೆ ವೀಕ್ಷಕರೇ. ಹೌದು ಪ್ರಿಯ ವೀಕ್ಷಕರೇ, ಇದು ಎಲ್ಲಿ ಅಂತೀರಾ? ಗದಗ್ ಜಿಲ್ಲೆ ರೋಣ್ ತಾಲೂಕು ಜಕ್ಕಲಿ ಗ್ರಾಮ ಪಂಚಾಯಿತಿಯಲ್ಲಿ ಸುಮಾರು 11 ವರ್ಷಗಳ ಕಾಲ ಈ ಗ್ರಾಮ ಪಂಚಾಯಿತಿಯಲ್ಲಿ ಕಂಪ್ಯೂಟರ್ ಆಪರೇಟರ್ ಹೊರಗುತ್ತಿಗೆ ಆಧಾರದಲ್ಲಿ ಸೇವೆ ಸಲ್ಲಿಸುತ್ತಿರುವ ಶಕುಂತಲಾ ನವಲ್ಗುಂದ್ ಅವರು ಬೆಳಗ್ಗೆ ಹಾಜರಿ ಮಧ್ಯಾಹ್ನ ಗೈರು ಎಂಬಂತೆ ತಮಗೆ ಇಷ್ಟ ಬಂದಂತೆಲ್ಲ ಕಾರ್ಯನಿರ್ವಹಿಸುತ್ತಿರುವ ಜಕ್ಕಲಿ ಗ್ರಾಮ ಪಂಚಾಯಿತಿ ಕಂಪ್ಯೂಟರ್ ಆಪರೇಟರ್ ಶಕುಂತಲಾ ನವಲ್ಗುಂದ್. ಜುಲೈ 8ರಂದು ನಮ್ಮ Rashtra Kranti News ಪ್ರತಿನಿಧಿ ಕಾಮಗಾರಿ ವಿಚಾರವಾಗಿ ಪಂಚಾಯಿತಿಗೆ ತೆರಳಿದಾಗ ಪಂಚಾಯಿತಿಯಲ್ಲಿ ವಾಟರ್ ಮ್ಯಾನ್ ಹೊರತುಪಡಿಸಿ ಅಭಿವೃದ್ಧಿ ಅಧಿಕಾರಿ ಮತ್ತು ಕಂಪ್ಯೂಟರ್ ಆಪರೇಟರ್ SDA ಇಲ್ಲದೆ ತಬ್ಬಲಿಯಾಗಿರುವ ಕುರ್ಚಿಗಳು. ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗೆ ದೂರವಾಹಿನಿ ಮೂಲಕ ಕರೆ ಮಾಡಿದ್ರೆ ಆ ಅಧಿಕಾರಿಯ ಫೋನ್ not reachable. ಬಳಿಕ ಅಲ್ಲಿರುವ ಕಂಪ್ಯೂಟರ್ ಆಪರೇಟರ್ ಶಕುಂತಲಾ ಅವರಿಗೆ ಕರೆ ಮಾಡಿದ್ರೆ, ನಾನು ಬೆಳಗ್ಗೆ ಬಂದಿದ್ದೆ ಸರ್, ಮಧ್ಯಾಹ್ನ ನಮ್ಮ ಮನೆಯಲ್ಲಿ ಕಾರ್ಯಕ್ರಮ ಇರೋದ್ರಿಂದ PDO ಸಾಹೇಬ್ರಿಗೆ ಕರೆ ಮಾಡಿ ಹೇಳಿ ಬಂದಿದ್ದೇನೆ ಅಂತ ಉಡಾಫೆ ಉತ್ತರ ಕೊಡುವ ಶಕುಂತಲಾ ನವಲಗುಂದ್. ನಮ್ಮ Rashtra Kranti News ಪ್ರತಿನಿಧಿ ಅಭಿವೃದ್ಧಿ ಅಧಿಕಾರಿಗೆ ಕರೆ ಮಾಡಿದ್ರೆ not reachable ಬರುವ ಫೋನು, ಈ ಕಂಪ್ಯೂಟರ್ ಆಪರೇಟರ್ ಶಕುಂತಲಾ ಅವರು ಕರೆ ಮಾಡಿದ್ರೆ ನಮ್ಮ ಪ್ರತಿನಿಧಿಗೆ ಸಿಗದ ಫೋನ್ ಕರೆ ಈ ಕಂಪ್ಯೂಟರ್ ಆಪರೇಟರ್ಗೆ ಹೇಗೆ ಸಿಕ್ಕಿತು? ಹಾಗಾದ್ರೆ ಈ ಪಂಚಾಯಿತಿ ಅಧಿಕಾರಿಗಳು ತಮ್ಮ ತಮ್ಮ ಸಮಯದ ಪ್ರಕಾರ ಪಂಚಾಯಿತಿ ಸೇವೆಗೆ ಹಾಜರಾಗಲು ಮತ್ತು ಹೋಗಲು ಪರ್ಸನಲ್ ನಂಬರ್ ಬಳಕೆ ಮಾಡ್ತಿದ್ದಾರಾ ಎಂಬ ಯಕ್ಷ ಪ್ರಶ್ನೆಯಾಗಿದೆ ವೀಕ್ಷಕರೇ.
ಬಳಿಕ ನಮ್ಮ ಪ್ರತಿನಿಧಿ ಆ ಪಂಚಾಯಿತಿಯ ಬಿಲ್ ಕಲೆಕ್ಟರ್ಗೆ ಕರೆ ಮಾಡಿ ಅಧಿಕಾರಿಗಳು ಯಾರು ಇಲ್ಲವೆಂದು ಕರೆ ಮಾಡಿದಾಗ ನಾನು ಗ್ರಾಮದಲ್ಲಿ GPS ಮಾಡಲು ಬಂದಿದ್ದೇನೆ, PDO ಮತ್ತು SDA ಜಿಲ್ಲಾ ಪಂಚಾಯಿತಿ ಮೀಟಿಂಗ್ ಹೋಗಿದ್ದಾರೆ, ಕಂಪ್ಯೂಟರ್ ಆಪರೇಟರ್ ಎಲ್ಲಿ ಹೋಗಿದ್ದಾರೆ ಏನೋ ನನಗೆ ಗೊತ್ತಿಲ್ಲ ಅಂತ ತೊದಲು ನುಡಿಯಿಂದ ಮಾತನಾಡಿದ ಪಂಚಾಯಿತಿಯ ಬಿಲ್ ಕಲೆಕ್ಟರ್. ಹೌದು ಪ್ರಿಯ ವೀಕ್ಷಕರೇ, ಈ PDO ಮತ್ತು SDA meeting ಹೋಗಿರೋದು ಸುಳ್ಳೋ ನಿಜವೋ ಎಂದು ಗಮನಿಸಿದಾಗ ಮೀಟಿಂಗ್ ಹೀಗಿರುವುದಂತೂ ನಿಜವೆಂದು ತಿಳಿಯಿತು. ಇನ್ನು ಈ ಬಿಲ್ ಕಲೆಕ್ಟರ್ GPS ಮಾಡಲು ಹೋಗಿರೋದು ಅದು ಕೂಡ ನಿಜವಾಯಿತು. ಮತ್ತೆ ಈ ಕಂಪ್ಯೂಟರ್ ಆಪರೇಟರ್ ಬೆಳಗ್ಗೆ ಹಾಜರಿ ಮಧ್ಯಾಹ್ನ ಗೈರು ಆಗಿದ್ಯಾಕೆ? ಇದರ ನಡುವೆ ಈ ಕಂಪ್ಯೂಟರ್ ಆಪರೇಟರ್ ಶಕುಂತಲಾ ಅವರು ಜಿಲ್ಲಾ ಪಂಚಾಯಿತಿ ಮೀಟಿಂಗ್ನಲ್ಲಿ ಇರುವ PDO ಅಧಿಕಾರಿಗಳಿಗೆ ಫೋನ್ ಕರೆ ಮಾಡಿ ನಾನು ಮಧ್ಯಾಹ್ನ ಮನೆಗೆ ಹೋಗುತ್ತೇನೆ ಎಂದು ಹೇಳಿದ್ದು ಹೇಗೆ? ನಮ್ಮ ರಾಷ್ಟ್ರಕ್ರಾಂತಿ ಸುದ್ದಿ ಕಂಡ ಮೇಲೆ ಈ ಜಕ್ಕಲಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಇದಕ್ಕೆ ಸ್ಪಷ್ಟನೆ ನೀಡುವುದರೊಂದಿಗೆ ಸರ್ಕಾರದ ಸೇವೆಯನ್ನ ದುರುಪಯೋಗ ಮಾಡಿಕೊಂಡ ಈ ಕಂಪ್ಯೂಟರ್ ಆಪರೇಟರ್ ಶಕುಂತಲಾ ನವಲ್ಗುಂದ್ ಅವರಿಗೆ ಸೂಕ್ತ ಕ್ರಮ ಜರುಗಿಸಬೇಕು ವೀಕ್ಷಕರೇ. ಒಂದು ವೇಳೆ ಈ ಅಭಿವೃದ್ಧಿ ಅಧಿಕಾರಿ SS ರೀತಿಯವರು ತಮಗೆ ಇಷ್ಟ ಬಂದಂತೆಲ್ಲ ಆಡಳಿತ ಮಾಡುವ ಕಂಪ್ಯೂಟರ್ ಆಪರೇಟರ್ಗೆ ಕ್ರಮ ಜರುಗಿಸದೆ ಹೋದಲ್ಲಿ ತಾಲೂಕು ಪಂಚಾಯಿತಿ ಇಒ ಮತ್ತು ಜಿಲ್ಲಾ ಪಂಚಾಯಿತಿ ಸಿಇಒ ಅಧಿಕಾರಿಗಳಿಗೆ ಜಕ್ಕಲಿ ಗ್ರಾಮಸ್ಥರಿಂದ ದೂರು ನೀಡಲಾಗುವುದು ಅಂತ ನಮ್ಮ ಮಾಧ್ಯಮದ ಒತ್ತಾಯವಾಗಿದೆ. ರಾಷ್ಟ್ರಕ್ರಾಂತಿ ನ್ಯೂಸ್, ನಾವು ನಿಮ್ಮೊಂದಿಗೆ. ಮತ್ತೆ ನಮ್ಮ ನಿಮ್ಮ ಭೇಟಿ ಭಾಗ 2ರಲ್ಲಿ. ಗ್ರಾಮ ಸಭೆಯಲ್ಲಿ ಈ ಕಂಪ್ಯೂಟರ್ ಆಪರೇಟರ್ ಶಕುಂತಲಾ ಅವರನ್ನ ಸೇವೆಯಿಂದ ತೆಗೆಯಬೇಕೆಂದು ಠರಾವು ಆದರೂ ಕೂಡ ಈ ಸಿಬ್ಬಂದಿ ಉಳಿದಿರೋದು ಹೇಗೆ? ರಾಜಕೀಯ ಪ್ರಭಾವದಿಂದ ಮತ್ತೆ ಸೇವೆಗೆ ಬಂದ್ರ ಈ ಕಂಪ್ಯೂಟರ್ ಆಪರೇಟರ್? ನಿರೀಕ್ಷಿಸಿ ವೀಕ್ಷಕರೇ. ವರದಿ ಅಂದಪ್ಪ ಮಾದಾರ್, ರಾಷ್ಟ್ರಕ್ರಾಂತಿ ನ್ಯೂಸ್, ರೋಣ.
ಸರ್ ನಾನು.
ಹಂಗಾಗ್ಬಾರ್ದಲ್ರಿ. ಈಗ ಮನ್ಯಾಗ ಕಾರ್ಯಕ್ರಮ ಮಾಡೋದಾದ್ರ ಒಂದಿನ ರಜಾ ಹಾಕಿ ಹೋಗ್ಬೇಕ್ ನೀವು. ಮತ್ತ ಮನ್ಯಾಗ ಗುಬ್ಸೋದ್ ಕಾರ್ಯಕ್ರಮ ಐತಂತೆ PDO ಸಾಹೇಬ್ರಿಗೆ ಹೇಳಿನಿ ಅಂತಂದ್ರ ಅವ್ರ ನಿಮ್ ಕೆಲಸ ಅವರ ಮಾಡ್ತಾರೇನ್ರಿ?
ಹಂಗಲ್ ಸರ್, ಅನಾನುಕೂಲ ಇತ್ತ, ಹಂಗಾಗಿ ಬಂದೆ ಸರ್ ನಾ ಹೇಳ್ಕೊಂಡು.
ರಜಾ ಹಾಕಿ ಹೋಗ್ಬಿಡ್ಬೇಕಾಯ್ತ್ರಿ ಮೇಡಮ್.
ಬೆಳಗ್ಗೆ ಬಂದೀನ್ರಿ ನಾನು ಆಫೀಸಿಗೆ, ಈಗ ಬಂದೀನ್ರಿ ಸರ್ ನಾನು.
ಇವತ್ತ ಬಂದಿಲ್ಲ ಅಂತ ನಾ ಹೇಳಿದಿಲ್ರಿ. ಸರ್ಕಾರದ ಸಮಯದೊಳಗ ನೀವ್ ಯಾಕಿಲ್ಲ ಅಂತ ನನ್ನ ಪ್ರಶ್ನೆ ಅಷ್ಟ.
ಹಾ ರೀ, ಅದ್ ಹೇಳ್ಕೊಂಡ್ ಬಂದಿದ್ದೀನಿ ಸರ್ ನಾನು PDO ಅವ್ರಿಗೆ.
ನಾಳೆ ಈಗ PDO ಅವ್ರನ್ನ ಎಲ್ಲಾ ಕೇಳಲಿಕ್ ಆಗುದಿಲ್ಲ, ನಿಮ್ ಕೆಲ್ಸನ ಅವ್ರನ್ನ ಕೇಳಲಿಕ್ ಆಗತ್ತೇನ್ರಿ ನಾವು?
ಇಲ್ಲ ಸರ್, ನಾನು ಇದ್ನಿ ಅಂದ್ರ ನಾನು ನೋಡಿ ಮಾಡ್ಕೊಡ್ತಿದ್ದೆ ಸರ್. ನಾನು ಇವತ್ ನನ್ ಮನ್ಯಾಗ ಫಂಕ್ಷನ್ ಇರೋದ್ರಿಂದ ಬೆಳಗ್ಗೆ ಒಂದೊತ್ತು ಕೆಲಸ ಮಾಡಿ ಮಧ್ಯಾಹ್ನ ಮೇಲೆ ನನ್ ಸರ್ ಹೇಳ್ಕೊಂಡ್ ಬಂದಿದ್ದೀನಿ ರೀ ಸರ್.
ಅಲ್ಲ, ನಿಮ್ ಕೆಲ್ಸದ ವಿಚಾರವಾಗಿದ್ರ ನೀವು ಅವತ್ತೊಂದಿನ ಪೂರ್ತಿಯಾಗಿ ರಜಾ ಹಾಕ್ಬಿಡ್ಬೇಕ್ರಿ. ಈಗ ನೋಡ್ರಿ, ಈಗ ಪಂಚಾಯತಿ ಒಳಗ ನೀವಿಲ್ಲ, ಯಾರೊಬ್ರು ಇಲ್ಲ ಪಂಚಾಯತಿ ಒಳಗ.
ಇಲ್ಲ ಸರ್, ನಾನ್ ಹೇಳ್ಕೊಂಡ್ ಬಂದೆ ರೀ. ನಾ ಬಂದಾಗ ಅಜ್ಜಾರು ಅವ್ರು ಇದ್ರಿ ಇನ್ನೂ ಆಫೀಸ್ನಾಗ.
PDO ಅವ್ರಿಲ್ಲ, ಬಿಲ್ ಕಲೆಕ್ಟ್
PDO ಅವ್ರಿಗೆ ಜಿಲ್ಲಾ ಪಂಚಾಯತ್ ಮೀಟಿಂಗ್ ಐತ್ ಸರ್, ಅಲ್ಲಿ ಹೋಗಿದಾರ್ರಿ.
SDI ಇಲ್ಲ.
ಅವ್ರಿಗೆ ಮಧ್ಯಾಹ್ನ ಈ ಸುತ್ತು ಸಂಬಂಧ ತರಬೇತಿ ಇತ್ತು, ಅವರು 12 ಗಂಟೆಗೆ ಅವ್ರು ಹೋದ್ರಿ ಸರ್.
ಈಗ ನೋಡ್ರಿ, ಪಂಚಾಯತಿ ಒಳಗ ಒಬ್ರು ಇಲ್ಲ. ಈಗ ಯಾರು ಸಂಬಂಧಪಟ್ಟವ್ರು ಒಬ್ರು ಯಾರೇ ಅನ್ನೋರು ಇಲ್ಲ. ಯಾರು ಸಾರ್ವಜನಿಕರು ಬಂದ್ ಏನ್ ಕೇಳ್ಬೇಕಂದ್ರ ಯಾರನ್ ಕೇಳ್ಬೇಕ್ರಿ ಇಲ್ಲಿ?
ಅಜ್ಜಾರ ಇದ್ರಲ್ರಿ, ನಾನ್ ಹಂಗಾಗಿ ಹೇಳ್ಕೊಂಡ್ ಬಂದೆ ಸರ್. ಹೊರಗಿಂದೆಲ್ಲ ಏನೆಲ್ಲ ಮನ್ಯಾಂದ ಬ್ರದರ್ದ ಇತ್ತಲ್ರಿ, ಹಂಗಾಗಿ ಬಂದೆ ರೀ ನಾನು.
ನಂದು ಉದ್ದೇಶ ಇಷ್ಟ ರೀ, ನಿಮ್ಮ ವೈಯಕ್ತಿಕ ಕೆಲಸ ಇದ್ವಾ ಅಂತಂದ್ರ ಅವತ್ತೊಂದಿನ ಪೂರ್ತಿಯಾಗಿ ರಜಾ ಹಾಕಿ ಹೋಗ್ಬಿಡ್ಬೇಕನ್ನೋ ನಾನು.
ಅಂದ್ರ ಬೆಳಗ್ಗೆ ಮೀಟಿಂಗಿನ ಒಂದಿಷ್ಟು ರಿಪೋರ್ಟ್ ಹಾಕೋ ಇದ್ವಲ್ ಸರ್, ಹಂಗಾಗಿ ಸರ್ ನಾ ಆಕ್ಚುಲಿ ಪೂರ್ತಿ ರಜಾನ ಕೇಳಿದ್ದೆ ರೀ. ನಾನ್ ಬೆಳಗ್ಗೆವು ಅವ್ನ್ ರಿಪೋರ್ಟ್ ಹಾಕೋ ಸಂಬಂಧ ಬಂದೆ ರೀ ನಾನು.
ಆಡಳಿತ ಯಾವತ್ತು ದುರುಪಯೋಗ ಆಗ್ಬಾರ್ದಂತ್ರಿ.
ಏನ್ ಸರ್?
ಆಡಳಿತ ದುರುಪಯೋಗ ಆಗ್ಬಾರ್ದಂತ್ರಿ ಇಷ್ಟ.
ಅದನ್ನ ದುರುಪಯೋಗ ಮಾಡ್ಕೊಂಡವ್ರಿಗೆ ಗೊತ್ತ್ರಿ ಸರ್, ನಾನಂತೂ ದುರುಪಯೋಗ ಮಾಡ್ಕೊಂಡಿಲ್ರಿ.
ಇದು ದುರುಪಯೋಗ ಆದಂಗ ಅಲ್ರಿ ಮತ್ತ.
ದುರುಪಯೋಗ ಹೆಂಗಾಗತ್ ಸರ್? ಪರ್ಮಿಷನ್ ಇಲ್ದ ಅಡ್ಡಾಡಿದ್ರ ದುರುಪಯೋಗ ಆಗ್ತಿತ್ರಿ.
ಅದ ಹೆಂಗ ಆಗುದಿಲ್ರಿ? ಸರ್ಕಾರ ಸಮಯದೊಳಗ ನಾನು ಅಟೆಂಡೆನ್ಸ್ ಇವತ್ ಇದೀನಿ ಡ್ಯೂಟಿ ಮೇಲೆ ಅಂತೇಳಿ ಇಲ್ಲಿ ಏನಾಗುತ್ತ ದಾಖಲಾತಿ ಒಳಗ ತೋರಿಸ್ತೈತಿ. ನೀವು ನೋಡಿದ್ರೆ ಮನಿ ಒಳಗಿದ್ದೀರಿ.
ಮತ್ತೆ ಈವ್ನಿಂಗ್ ನಾವ್ ಅಟೆಂಡೆನ್ಸ್ ಹಾಕಿರಂಗಿಲ್ಲಲ್ ಸರ್, ಅದು ಹಾಫ್ ಡೇ ಆಗತ್ರಿ. ಬೆಳಗ್ಗೆ ಬಂದಾರ ಮಧ್ಯಾಹ್ನ ಬಂದಿಲ್ಲ ಅಂತ ಆಗ್ತಿತ್ರಿ.
ಹೌದ್ರಿ, ಈಗ ಮಧ್ಯಾಹ್ನ ರಜಾ ಏನ್ರಿ ಹಂಗಾರ ನಿಮ್ ಲೆಕ್ಕಕ್ಕೆ?
ಅಂದ್ರ ಮಧ್ಯಾಹ್ನ ನಾನು ತಂಬ್ ಹಾಕಿರಂಗಿಲ್ಲಲ್ ಸರ್ ನಾ 5 ಗಂಟೆಕ, ಹಂಗಾಗಿ ಬೆಳಗ್ಗೆ ಬಂದಾರ ಮಧ್ಯಾಹ್ನ ಲೀವ್ ಅದಾರ ಅಂತ ತಿಳಿತೈತಿ ಸರ್.
ಹಾ ರೀ, ಮಧ್ಯಾಹ್ನ ಲೀವ್ನು ಕೊಡ್ಬೋದಲ್ರಿ?
ಅದು ಸರ್ ಮೇಲೆ ಡಿಪೆಂಡ್ ಇರ್ತೈತ್ರಿ ಸರ್.
ನಂಗ ಗೊತ್ತಿಲ್ರಿ, ನಾನು ಸರ್ನ ಕೇಳ್ಕೊಂಡ್.
ಅಲ್ಲ ಸರ್, ಸರ್ ಮೇಲೆ ಡಿಪೆಂಡ್ ಇರ್ತೈತ್ರಿ. ಒಂದ್ ನನ್ ಅನುಕೂಲದ ಮೇಲೆ ಮಾಡ್ತಿರ್ತಾರ್ರಿ ಸರ್, ಅಷ್ಟೇ ರೀ, ಮಾನ್ವೀಯತೆ ಅಷ್ಟೇ, ಮತ್ತೇನಿಲ್ಲ ರೀ.
ಎಸ್ ಮೇಡಮ್. ಇಲ್ಲ ಇಲ್ಲ, ನನ್ಗೂ ಗೊತ್ತಿಲ್ಲ ರೀ, ಮಧ್ಯಾಹ್ನ ಲೀವ್ ಹಾಕ್ಬೋದು ಅಂತೇಳಿ ನಿಮ್ಮಲ್ಲಿಂತ್ರನ ತಿಳ್ಕೊಂಡಿದ್ ನಾನು ಇವತ್ತು.
ಆಯ್ತು ಸರ್.
ಎಸ್ ಮೇಡಮ್, ಓಕೆ, ನಮಸ್ತೆ.